ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? Welcome or welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಕಂಪ್ಲೀಟಾಗಿ. ಇವತ್ತು ನಾನು akkirotti ಮತ್ತು ಮೊಟ್ಟೆ ಪಲ್ಯ ಅಥವಾ ಎಗ್ ಬುರ್ಜಿನ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇದಂತೂ Sunday special, ನಮ್ಮ ಮನೇಲಿ ಎಲ್ರಿಗೂ ತುಂಬಾನೇ ಫೇವ್ರೇಟು. ಎವ್ರಿ ಸಂಡೇ ಇದು akkirotti ಮತ್ತು ಮೊಟ್ಟೆ ಪಲ್ಯ ಅಂತೂ ಮಾಡೇ ಮಾಡ್ತೀವಿ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕೋ ತೋರಿಸ್ತೀನಿ ಬನ್ನಿ. ಸಬ್ಬಕ್ಕಿ ಸೊಪ್ಪು ಮತ್ತೆ ಕೊತ್ತಂಬರಿ ಸೊಪ್ಪು. ಸಬ್ಬಕ್ಕಿ ಸೊಪ್ಪನ್ನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ತಗೊಂತೀವಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪನೇ ತಗೊಂತೀವಿ, ಜಸ್ಟ್ ಟೇಸ್ಟಿಗೆ. ಬೇಕು ಅಂದ್ರೆ ಅದನ್ನು ಸ್ವಲ್ಪ ಜಾಸ್ತಿನೇ ಹಾಕೋಬಹುದು. ಇವೆರಡನ್ನು ಚೆನ್ನಾಗಿ ವಾಶ್ ಮಾಡ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ, ಯಾಕಂದ್ರೆ ಹಂಗೆ ಉದ್ದುದ ಇದ್ರೆ ಚೆನ್ನಾಗಿರಲ್ಲ ರೊಟ್ಟಿಲಿ ತಿನ್ನಕ್ಕೆ. ಸೊ ಚಿಕ್ಕ ಚಿಕ್ಕದಾಗಿ ಇದನ್ನ ಕಟ್ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ನೀವು ಬೇಕು ಅಂದ್ರೆ ಕ್ಯಾರೆಟ್ ಕೂಡ ತುರ್ದಾಕೋಬಹುದು, ನವಿಲ್ ಕೋಸ್ ಕೂಡ ತುರ್ದಾಕೊಬಹುದು. ಯಾರು ತರಕಾರಿ ತಿನ್ನಲ್ಲ ಆ ತರದವ್ರಿಗೆ ಈ ತರ ಎಲ್ಲ ತುರ್ದ್ಬಿಟ್ಟು ಹಾಕಿ ರೊಟ್ಟಿಲಿ ಮಾಡಿದ್ರೆ ಅದನ್ನ ಚೆನ್ನಾಗಿ ತಿಂತಾರೆ ಮಕ್ಳು ಕೂಡ. ಇದಕ್ಕೆ ಎರಡು ಮೀಡಿಯಂ ಸೈಜ್ ಈರುಳ್ಳಿ, ಒಂದು ಮೂರು ಚಿಲ್ಲಿನ ಗ್ರೀನ್ ಚಿಲ್ಲಿನ ತಗೊಂಡಿದ್ದೀನಿ. ಇದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕು. ಇದಕ್ಕೆ ಮೇಯ್ನು ಅಕ್ಕಿ ಹಿಟ್ಟು, ನಾವು ಅಕ್ಕಿನ ಮಿಲ್ಲಿಗೆ ಹಾಕ್ಸ್ಕೊಂಡ್ ಬರ್ತೀವಲ್ಲ ಅದು ಅಕ್ಕಿ ಹಿಟ್ಟು. ಹಾಗೇನೆ ಸೊಪ್ಪನ್ನ ಕಟ್ ಮಾಡ್ಕೊಂಡಿರೋದು ಚಿಕ್ಕ ಚಿಕ್ಕದಾಗಿ ವಾಶ್ ಮಾಡಿ ಅದು ಒಂದು ಒಂದು ಇಡಿಯಷ್ಟು. ಹಾಗೇನೆ ಎರಡು ಮೀಡಿಯಂ ಸೈಜ್ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕು, ತುಂಬಾ ದೊಡ್ಡದಾಗಿ ಕಟ್ ಮಾಡಬಾರ್ದು. ಹಾಗೇನೆ ಗ್ರೀನ್ ಚಿಲ್ಲಿನೂ ಅಷ್ಟೇ, ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ ಮೂರು. ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟನ್ನ ಯೂಸ್ ಮಾಡಿಕೊಂಡು ರೊಟ್ಟಿ ಮಾಡ್ತಾ ಇದ್ದೀನಿ. ಇದಕ್ಕೆ ಕಡಲೆ ಬೀಜ ಕೂಡ ನೀವು ಯೂಸ್ ಮಾಡ್ಬೋದು. ನಾನು ಇಲ್ಲಿ ಕಡಲೆ ಬೀಜ ಹಾಕಿಲ್ಲ ಇವತ್ತು, ಬಟ್ ಕಡಲೆ ಬೀಜ ಹಾಕಿದ್ರೆ ತುಂಬಾನೇ ಟೇಸ್ಟ್ ಇರುತ್ತೆ. ಈಗ ಒಂದು ಇದಕ್ಕೆ ಬೌಲ್ ತಗೊಂಡು ನಾವು ಇದಕ್ಕೆ ಸೊಪ್ಪು ಮತ್ತೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಉಪ್ಪು, ಹಾಗೇನೆ ಅಕ್ಕಿ ಹಿಟ್ಟು ಇಷ್ಟು ಐಟಮ್ಸ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಕೈಯಲ್ಲಿ. ಫಸ್ಟು ನೀವು ಕಡಲೆ ಬೀಜನ ಹುರಿದ್ಬಿಟ್ಟು ಅದನ್ನ ನೀವು ಫುಲ್ ಪೌಡರ್ ಮಾಡಬಾರ್ದು. ಪೌಡರ್ ಮಾಡದೆ ಕುಟಾಣಿಲಿ ಸ್ವಲ್ಪ ತರಿ ತರಿಯಾಗಿ ಕುಟ್ಕೊಂಡ್ರೆ ಸಾಕು. ಅದನ್ನ ಕುಟ್ಬಿಟ್ಟು ಹಾಗೆ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ ರೊಟ್ಟಿ ಜೊತೆಗೆ ಅದು ಬಂದ್ ಮಧ್ಯದಲ್ಲಿ ಸಿಗ್ತಾ ಇರುತ್ತೆ ತಿನ್ನೋ ಟೈಮಲ್ಲಿ. ಸೊ ಅದಂತೂ ತುಂಬಾನೇ ಟೇಸ್ಟಿ ಆಗಿರುತ್ತೆ. ನಾನು ಹಾಕ್ತೀನಿ ಯೂಶ್ವಲಿ, ಬಟ್ ಇವತ್ತು ನನಗೆ ನೆನಪಾಗಿಲ್ಲ ಕಡಲೆ ಬೀಜದ್ದು. ಸೊ ವಿಡಿಯೋ ಮಾಡ್ತಿದ್ದಿದ್ರಿಂದ ಏನೋ ನನಗೆ ಅದು ನೆನಪಾಗ್ಲಿಲ್ಲ, ಅದಕ್ಕೆ ಹಾಕಿಲ್ಲ. ಬಟ್ ನಿಮ್ಗೆ ಬೇಕಂದ್ರೆ ಹಾಕೊಳ್ಳಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ ಅದಂತೂ. ಈ ಥರ ಎಲ್ಲ ಹಾಕ್ಬಿಟ್ಟು ಈ ಕೈಯಲ್ಲೇನೆ ಚೆನ್ನಾಗಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರು ಅದಕ್ಕೆ ಎಷ್ಟು ಬೇಕೋ ಅದನ್ನ ನೋಡಿಕೊಂಡು ನೀವು ನೀರನ್ನ ಹಾಕೊಂಡು ಸ್ವಲ್ಪನೇ ಕಲಿಸ್ಕೊಳ್ಳಿ ಚೆನ್ನಾಗೆ. ಚಪಾತಿ ಅದಕ್ಕಿಂತ ಒಂದು ಸ್ವಲ್ಪ ತೆಳ್ಳಗೆ ಬಂದರೆ ಸಾಕು. ತೀರಾ ತೆಳ್ಳಗೂ ಮಾಡ್ಕೊಬೇಡಿ, ತೀರಾ ಗಟ್ಟಿನೂ ಮಾಡ್ಕೊಬೇಡಿ, ಒಂದು ಸ್ವಲ್ಪ ಮೀಡಿಯಂ ಹದದ ಬರ್ಬೇಕಷ್ಟೇ. ನೋಡಿ ಈ ಥರ ನೀವು ಹಿಂಗೆ ಮುಟ್ಟಿದ್ರೆ ಈ ಥರ ಹಿಂಗೆ ಕೈಗೆ ಅಷ್ಟೊಂದು ಅಂಟಬಾರ್ದು, ಆ ರೀತಿ ಚೆನ್ನಾಗಿ ಕಲಿಸ್ಕೊಂಡ್ರೆ ಸಾಕು. ಈ ಥರ ಕಲಿಸ್ಬಿಟ್ಟು ಒಂದು ಪ್ಲೇಟ್ನ ಇದಕ್ಕೆ ಮುಚ್ಚಿಬಿಟ್ಟು ನೀವು ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಬಿಡಿ. ಅಷ್ಟರಲ್ಲಿ ನಾವು ಪಲ್ಯ ರೆಡಿ ಮಾಡ್ಕೊಳ್ಳೋಣ. ಪಲ್ಯ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇದು ನೆನ್ಕೊಂಡಿರುತ್ತೆ. ಪಲ್ಯಕ್ಕೆ ಮೊಟ್ಟೆ ಒಂದು ಹತ್ತು ಮೊಟ್ಟೆ ತೊಗೊಂಡಿದ್ದೀನಿ. ಈಗ ಇಲ್ಲಿ ಒಂದು ಆರಿಂದ ಏಳು ಗ್ರೀನ್ ಚಿಲ್ಲಿ ಕಟ್ ಮಾಡಿದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೇನೆ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಈರುಳ್ಳಿ ನಾನು ಒಂದು ಐದರಿಂದ ಆರು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಇಲ್ಲಿ ಒಂದು ಪಾ ಒಂದು ಕಡಾಯಿ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ತಾ ಇದ್ದೀನಿ ಒಗ್ಗರಣೆಗೆ. ಸೊ ಎಣ್ಣೆ ಹಾಕಾದ್ಮೇಲೆ ನೀವು ಸಾಸಿವೆ ಹಾಕೊಂಡು ಚೆನ್ನಾಗಿ ಚಿಟಪಟ ಅಂತ ಸಿಡಿಯೋ ಟೈಮಲ್ಲಿ ಈರುಳ್ಳಿನ ಹಾಕೊಳ್ಳಿ. ಇಲ್ಲಿ ಈರುಳ್ಳಿನೇ ಮೇಯ್ನು, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ನಾವು ಯೂಸ್ ಮಾಡ್ತಾ ಇದ್ದೀವಿ, because ಬೇರೆ ಏನು ಐಟಮ್ಸ್ನ ನಾವು ಇಲ್ಲಿ ಹಾಕೋದಿಲ್ಲ. ಸೊ ಈರುಳ್ಳಿನೇ ಸ್ವಲ್ಪ ಜಾಸ್ತಿ ತಗೊಳ್ಳಿ. ಹಾಗೇನೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿರೋದನ್ನ ಹಾಕಿ, ಕರ್ಬೇವಿನ ಸೊಪ್ಪನ್ನು ಇಷ್ಟು ಹಾಕಿ ಚೆನ್ನಾಗಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡಿ. ಈರುಳ್ಳಿನಲ್ಲೇನೆ ಸ್ವಲ್ಪ ನೀರ್ ಬಿಟ್ಕೊಳ್ಳುತ್ತೆ ನಮ್ಗೆ. ಸೊ ಹಾಗಾಗಿ ಯಾವುದೇ ರೀತಿಯಾಗಿ ನೀರ್ನ ನಾವಿಲ್ಲಿ ಆ್ಯಡ್ ಮಾಡ್ಬೇಕಾಗಿಲ್ಲ. ಈಗ ಇಲ್ಲಿ ಒಂದು ಹತ್ತು ಮೊಟ್ಟೆನ ನಾನು ಒಡೆದ್ಬಿಟ್ಟು ಒಂದು ಬೌಲಿಗೆ ಹಾಕೊಂತ ಇದ್ದೀನಿ. ಅಲ್ಲೇ ಡೈರೆಕ್ಟ್ ಆಗಿ ಬೇಕಂದ್ರೆ ಹೊಡಿಬೋದು, ಇಲ್ಲ ಒಂದು ಬೌಲಿಗಾದ್ರೂ ಹೊಡೆದು ಹಾಕೊಳ್ಳಿ. ಇಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಆದ್ಮೇಲೆ ಈರುಳ್ಳಿನ ಉಪ್ಪನ್ನ ಹಾಕೊಂತ ಇದ್ದೀನಿ. ಇವಾಗ್ಲೇ ಉಪ್ಪು ಹಾಕೋದ್ರಿಂದ ಏನಾದ್ರೂ ಈರುಳ್ಳಿ ನೀರ್ ಬಿಡೋ ತರ ಇದ್ರೆ ಬಿಡುತ್ತೆ ಚೆನ್ನಾಗಿ, ಮತ್ತೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಉಪ್ಪು ಎಲ್ಲದಕ್ಕೂ. ಈಗ ಹತ್ತು ಮೊಟ್ಟೆನೂ ಒಡೆದಿರೋದನ್ನ ನಾನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಡ್ ಮಾಡಿಬಿಟ್ಟು ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನ. ಆ ಏನು ಯೆಲ್ಲೋ ಕಲರ್ದು ಇದೆಯಾ ಅದೆಲ್ಲ ನೀಟಾಗಿ ಒಡ್ದು ಒಡ್ಕೊಬೇಕು. ಆ ಥರ ನೀವು ಚೆನ್ನಾಗಿ ಮಿಕ್ಸ್ ಮಾಡಿ. ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ ಈ ಟೈಮಲ್ಲಿ ಉರಿನ. ಹೈ ಫ್ಲೇಮ್ ಇಟ್ಕೊಂಡ್ರೆ ಎಲ್ಲ ಸೀದೋಗೋ ಥರ ಆಗೋಗ್ಬಿಡುತ್ತೆ. ಸೊ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಅದು ನಿಧಾನಕ್ಕೆ ಗಟ್ಟಿ ಆಗ್ತಾ ಬರುತ್ತೆ. ನೀವು ಈ ಥರ ಕೈ ಆಡಿಸ್ತಾನೆ ಇರಬೇಕು, ಈ ಥರ ಚೆನ್ನಾಗೆ ತಿರುಗಿಸ್ತಾ ಇರಿ ಅವಾಗವಾಗ. ಸೊ ಅವಾಗ ತಳ ಹಿಡಿಯೋದಿಲ್ಲ. ಈ ಥರ ನೀವು ನಾನ್ ಸ್ಟಿಕ್ ಪಾತ್ರೆನ ಯೂಸ್ ಮಾಡಿ, ಇದಕ್ಕೆ ಸ್ವಲ್ಪ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಆಗಬೇಕು ಗಟ್ಟಿಗೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ಸಾಕು, ತುಂಬಾನೇ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ ಸಿಂಪಲ್ ಆಗಿ. ಸೊ ಇದು ಪಲ್ಯ ರೆಡಿ ಆಯಿತು. ಇಲ್ಲಿ ನಾನು ರೊಟ್ಟಿ ತಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ರೊಟ್ಟಿ ಶೀಟ್ ಅಂತ ಕೇಳಿದ್ರೆ ನೀವು ಎಲ್ಲ ಅಂಗಡಿಗಳಲ್ಲಿ ಕೊಡ್ತಾರೆ ನಿಮಗೆ. ಹಿಟ್ಟು ಚೆನ್ನಾಗಿ ನೆನ್ಕೊಂಡಿದೆ ಇದು. ಸೊ ಇವಾಗ ನಾವು ತಟ್ಬೋದು ಚೆನ್ನಾಗೆ. ಸ್ವಲ್ಪ ಆ ಶೀಟ್ಗೆ ನೀವು ಎಣ್ಣೆನ ಹಚ್ಕೊಳ್ಳಿ, ಹಿಂಗೆ ಒಂದು ಸ್ವಲ್ಪ ಹಚ್ಕೊಂಡು ನೀವು ಚಿಕ್ಕ ಚಿಕ್ಕದು ಉಂಡೆಗಳನ್ನ ತಗೊಂಡು ನೀವು ತಟ್ಟಿ ರೊಟ್ಟಿನ. ಇದು ಯಾವುದೇ ರೀತಿ ಕೈಗೆ ನಿಮಗೆ ಅಂಟೋದಿಲ್ಲ, ನೀಟಾಗಿ ಚೆನ್ನಾಗಿ ಬರುತ್ತೆ. ನೀವು ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ತಟ್ಕೊಬೋದು. ನಾನಂತೂ ಇದನ್ನ ಶೀಟ್ನ ತುಂಬ ದಿನದಿಂದನೇ ಯೂಸ್ ಮಾಡ್ತಾ ಇದ್ದೀನಿ, ಏನೂ ಆಗಿಲ್ಲ. ನೀವು ಮತ್ತೆ ವಾಶ್ ಮಾಡಿಬಿಟ್ಟು ಹಂಗೆ ಎತ್ತಿಟ್ರೆ ನೆಕ್ಸ್ಟ್ ಟೈಮ್ಗೆ ಅದೇ ಶೀಟ್ನ ಯೂಸ್ ಮಾಡ್ಕೊಬೋದು. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ತಟ್ಕೊಬೋದು ಕೈಯಲ್ಲೇನೆ. ಬೇ ಏನೂ ನಾವು ಅಂಟುತ್ತೆ ಆ ಥರ ಏನು ತೆಳ್ಳಗೆ ಆ ಥರ ಏನಿಲ್ಲ. ಈ ಥರ ಮೀಡಿಯಮ್ ಆಗಿ ನೀವು ಹಿಟ್ಟನ್ನ ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿ ತಟ್ಕೊಬೋದು. ಇನ್ನೊಂದು ಕಡೆ ನಾನು ಇಲ್ಲಿ ಹೆಂಚಿಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊತಾ ಇದ್ದೀನಿ, ಯಾಕಂದ್ರೆ ಅಂಟಲ್ಲ ಮತ್ತೆ ಅದು ರೊಟ್ಟಿದು ನಿಮಗೆ. ಸೊ ಎಣ್ಣೆ ಹಚ್ಬಿಟ್ಟು ಎಣ್ಣೆ ಅದು ಹೆಂಚ್ ಕಾದ್ಮೇಲೆ ಈ ರೊಟ್ಟಿ ಶೀಟ್ ಸಮೇತ ನೀವು ರೊಟ್ಟಿನ ಹಾಗೆ ಹೆಂಚ್ ಮೇಲೆ ಹಾಕಿ. ಸೊ ಹಾಕ್ಬಿಟ್ಟು ಒಂದು ನೀವು ತರ್ಟಿ ಟು ಫಾರ್ಟಿ ಸೆಕೆಂಡ್ಸ್ ಅಷ್ಟು ಬಿಟ್ಟರೆ ಸಾಕು. ಸೊ ಚೆನ್ನಾಗಿ ಇದು ಶೀಟು ಬಿಟ್ಕೊಳ್ಳುತ್ತೆ ಹಂಗೆ ರೊಟ್ಟಿಯಿಂದ. ನೋಡಿ, ಅಂಟೋದೇ ಇಲ್ಲ, ನೀಟಾಗಿ ಬರುತ್ತೆ ಶೀಟು. ಸೊ ಈ ತರ ಚೆನ್ನಾಗಿ ಆದ್ಮೇಲೆ ನೀವು ಅದಕ್ಕೆ ಸ್ವಲ್ಪ ಎಣ್ಣೆನ ಲೈಟಾಗಿ ಹಚ್ಚಿ ಅಷ್ಟೇ ಮೇಲೆ, ಯಾಕಂದ್ರೆ ಡ್ರೈ ತರ ಅನ್ಸುತ್ತೆ. ಸೊ ಸ್ವಲ್ಪ ಲೈಟಾಗಿ ಹಚ್ಚಿದ್ರೆ ಸಾಕು, ಜಾಸ್ತಿ ಏನು ಹಚ್ಬೇಡಿ. ಹಚ್ಬಿಟ್ಟು ಮತ್ತೆ ಒಂದ್ಸರಿ ಹಿಂಗೆ ತಿರುಗಿಸ್ಬಿಟ್ಟು ಹಾಕಿ ಹಾಕಿ ನೀವು ಲೋ ಫ್ಲೇಮ್ ಮಾಡ್ಕೊಂಡು ನೆಕ್ಸ್ಟ್ ಇನ್ನೊಂದ್ ಕಡೆ ಇನ್ನೊಂದು ರೊಟ್ಟಿನ ತಟ್ಕೊಬೋದು. ಪೇಪರ್ ಅಷ್ಟೊತ್ತಿಗೆ ತಣ್ಣಗಾಗ್ಬಿಟ್ಟಿರುತ್ತೆ, ಏನು ಬಿಸಿ ಇರೋದಿಲ್ಲ ಅದು. ಸೊ ಇನ್ನೊಂದು ರೊಟ್ಟಿ ಸೇಮ್ ಅದೇ ರೀತಿನೇ ನೀವು ಎಣ್ಣೆ ಹಚ್ಬಿಟ್ಟು ಚಿಕ್ಕ ಚಿಕ್ಕ ಉಂಡೆಗಳನ್ನ ತಗೊಂಡು ಒಂದು ಮೀಡಿಯಂ ಸೈಜಲ್ಲಿ ತಟ್ಟಕ್ಕೆ ಸ್ಟಾರ್ಟ್ ಮಾಡಿ. ಈ ಕಡೆ ರೊಟ್ಟಿ ಹಾಕ್ತಾ ಇರುತ್ತೆ. ಸೊ ಆರಾಮಾಗಿ ನೀವು ರೊಟ್ಟಿ ಮಾಡ್ಕೊಬೋದು ಈ ಶೀಟ್ ಇದ್ರೆ. ಸೊ ಇದು ಮೇ ಬಿ ಒಂದು ಸಿಕ್ಸ್ಟಿ ಸೆವೆಂಟಿ ರುಪೀಸ್ ಅನ್ಸುತ್ತೆ. ತುಂಬಾ ವರ್ತ್ ಇದೆ ಇದು ಶೀಟು. ಈ ತರ ಕ್ವಾಲಿಟಿ ಇರೋದು ತಗೊಳ್ಳಿ, ತುಂಬಾ ದಿನ ಬರುತ್ತೆ ನಿಮ್ಗೆ. ನೋಡಿ, ರೊಟ್ಟಿ ಎಷ್ಟು ತೆಳ್ಳಗೆ ಚೆನ್ನಾಗಿ ಬಂದಿದೆ. ಮೊಟ್ಟೆ ಪಲ್ಯನಷ್ಟೇ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಹೇಳಿ ನನಗೂ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್.